ಈ ಥರ ವಾತಾವರಣ ನಾನು ಎಲ್ಲೂ ನೋಡಿಲ್ಲ ಆ್ಯಕ್ಚುಲಿ. ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಇನ್ವಾಲ್ವ್ ಆಗಿ ಈ ರೆಸ್ಟೋರೆಂಟ್ ನಡೆಸ್ತಾ ಇದ್ದಾರೆ. ತುಂಬ ಖುಷಿಯಾಗುತ್ತೆ. ಫಸ್ಟು ನಾನು ಎಂಟ್ರಿ ಆದಾಗಲೇ ನನಗೆ ಈ ಹೋಮ್ಲಿ ವಾತಾವರಣ ನೋಡಿ ತುಂಬ ಇಷ್ಟ ಆಯಿತು. ಸ್ಪೇಸಿಯಸ್ ಇದೆ, ತುಂಬ ವಿಶಾಲವಾದಂಥ ಜಾಗ. ಫ್ಯಾಮಿಲಿ ಎಲ್ಲರೂ ಬಂದು ಇಲ್ಲಿ ಊಟ ಮಾಡ್ಬೋದು.
ಎಲ್ಲ ಲೇಡೀಸೇ ಮಾಡೋದು, ಎಲ್ಲ ಮನೆಯವ್ರು ಸೇರಿ ಎಲ್ಲ ಫುಲ್ಲು ಲೇಡೀಸ್ಗಳೇನೆ, ಬೇರೆಯವ್ರು ಹೊರಗಡೆ ಯಾರೂ ಇಲ್ಲ. ಎಲ್ಲ ನಮ್ಮ ಅಣ್ಣನ ಮನೆಯವರು, ನಮ್ಮ ತಮ್ಮನ ಮನೆಯವರು, ನಮ್ಮ ಅತ್ತಿಗೆಯವರು ಎಲ್ಲರೂ ಸೇರಿ ನಾವುಗಳು ಒಂದು ಕುಟುಂಬ ಸೇರಿ ಮಾಡ್ತಾ ಇರೋದು ಇದು.
ಓಕೆ ಓಕೆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್.
ಎಲ್ಲ ಫ್ಯಾಮಿಲಿನೇ.
ಹಾಯ್, ಹೆಲೋ, ನಮಸ್ಕಾರ ನಿಮಗೆಲ್ರಿಗೂ ನಮ್ಮ ಫುಡ್ ಡೈರೀಸ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾವಿವತ್ತು ಬಂದಿದ್ದೀವಿ ನಮ್ಮ ಹೆಮ್ಮೆಯ Mysuru ಇನ Vidyaranyapura ಗೆ. Vidyaranyapura ಲ್ಲಿ ಒಂದು ಫ್ಯಾಮಿಲಿ ರೆಸ್ಟೋರೆಂಟು, ಪಕ್ಕಾ ನಾಟಿ ಸ್ಟೈಲು ಮನೆ ಊಟ ಮೆಸ್ ಇದೆ. ಆ ಮೆಸ್ ಹೆಸರು ಬಂದು Dharmu Mess ಅಂತ. ಇದು ಲೊಕೇಟ್ ಆಗಿರೋದು Vidyaranyapura Sarvajanika Hostel Road ಲ್ಲಿ Dharmu Mess ಅಂತ. ಇದು ಸುಮಾರು ಇಪ್ಪತ್ತು ವರ್ಷಗಳಿಂದ ನಡ್ಸ್ಕೊ ಬರ್ತಾ ಇದ್ದಾರೆ. ಇಲ್ಲಿ ಯಾವಾಗಲೂ ಕ್ರೌಡ್ ಇರುತ್ತೆ, ಸಖತ್ ಫೇಮಸ್ಸು. ಒಂದು ರೀತಿ ಹಿಡನ್ ಜೆಮ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಸುಮಾರು ಜನಕ್ಕೆ ಗೊತ್ತಿಲ್ಲ, ಗೊತ್ತಿರೋರು ರೆಗ್ಯುಲರಾಗಿ ಬರ್ತಾ ಇದ್ದಾರೆ. ಇಲ್ಲಿ varieties of dishes, non veg dishes ಸಿಗುತ್ತೆ. ಬನ್ನಿ, ಇಲ್ಲಿ ಏನೇನು ಸಿಗುತ್ತೆ ಟ್ರೈ ಮಾಡೋಣ ಮತ್ತು ಅವ್ರನ್ನೇ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಧರ್ಮೇಂದ್ರ ಅಂತ ಸರ್.
ಸರ್, Dharmu Mess ನಿಮ್ಮದು ಪಕ್ಕ ನಾಟಿ ಸ್ಟೈಲ್ ಮನೆ ಊಟ ಹೋಟೆಲ್ಲು ಯಾವಾಗ ಸ್ಟಾರ್ಟ್ ಮಾಡಿದ್ದು?
ಹೌದು ಸರ್. ಸರ್, ನಾವು ಅರೌಂಡು ಟ್ವೆಂಟಿ ಇಯರ್ಸಿಂದ ಮಾಡ್ತಾಯಿದ್ದೀವಿ ಸರ್. ಹಾಂ, ಇದೊಂದೇ ಸರ್, ಇದೊಂದೇ.
ಓಕೆ, ಇದು ಏನಾದ್ರು ಬ್ರ್ಯಾಂಚ್ ಇದೆಯಾ, ಇದು ಒಂದೇನಾ? ನಾನು ಕೇಳ್ಪಟ್ಟೆ ಇಲ್ಲಿ ಪಕ್ಕದಲ್ಲಿ ಹಳೇದಿತ್ತು ಅಂತ, ಇದು ಯಾವಾಗ ಇಲ್ಲಿ ಶಿಫ್ಟ್ ಆಗಿದ್ದು?
ಸರ್, ಇಲ್ಲಿ ಬಂದು ಈಗ one and half month one and half years ಆಯಿತು.
ಒನ್ ಆ್ಯಂಡ್ ಹಾಫ್ ಇಯರ್ ಆಯಿತು. ಓಕೆ,
ಹಾಂ, ಅಲ್ಲಿ ಹದಿನೆಂಟು ವರ್ಷ ಅಲ್ಲಿ ಮಾಡ್ತಿದ್ದೆ. ಈಗ ಇಲ್ಲಿ ಅರೌಂಡ್ ಒನ್ ಆ್ಯಂಡ್ ಹಾಫ್ ಇಯರ್ಸಿಂದ ಇಲ್ಲಿ ಮಾಡ್ತಾಯಿದ್ದೀವಿ.
ಬೆಳಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಮತ್ತು ಸಂಜೆ ಎಷ್ಟು ಗಂಟೆ ತನಕ ಇರುತ್ತೆ?
Morning seven thirty to five, ತಿರ್ಗಾ ಸಿಕ್ಸ್ ತರ್ಟಿ ಟು ಟೆನ್, ಮಧ್ಯೆ ಒನ್ ಅವರು ತಿರ್ಗಾ ಪ್ರಿಪೇರ್ ಮಾಡ್ಕೋಬೇಕಲ್ಲ ರಾತ್ರಿಗೆ, ಆವಾಗ ಇದಾಗತ್ತೆ ಸರ್.
okay, ಮಧ್ಯ ಒನ್ ಅವರ್ ಬ್ರೇಕು, ವಾರದ ರಜಾ
ತ ಇದು Monday ಒಂದಿನ
Monday ಒಂದು ದಿವಸ ಕ್ಲೋಸ್ ಇರುತ್ತೆ. ನಿಮ್ಮಲ್ಲಿ ಏನು ಸ್ಪೆಷಲ್ ಮತ್ತು ಏನಾದ್ರು ಕಾಂಬೋ ಆಫರ್ ಇದೆಯಾ ಅಥವಾ ರೆಗ್ಯುಲರಾಗಿ ಏನು ಸಿಗುತ್ತೆ, ಡೈಲಿ ಚೇಂಜಸ್ ಇರುತ್ತಾ?
ಸರ್. ಡೈಲಿ ಇದ್ದಿದ್ದಿಲ್ಲ, ಅದು ಏನಾಗುತ್ತೆ ಡೈಲಿ ಇರುತ್ತೆ.
ಹಾಂ,
ಏನಾಗಿರುತ್ತೆ ಅಂದರೆ ಮ ಸಂಡೇಸ್ ಮಾತ್ರ ಬೆಳಗ್ಗೆನೇ ನಿಮಗೆ ಮಟನ್ ಪಲಾವು, ಚಿಕನ್ ಪಲಾವು, ಇಡ್ಲಿ, ಕಾಲು ಸೂಪು, ದೋಸೆ, ಗೀ ರೈಸು ಎಲ್ಲ ಥರ ಐಟಮು ಸಿಗುತ್ತೆ. ಮಟನ್ ಚಾಪ್ಸು, ಮಟನ್ ಕುರ್ಮಾ ಮತ್ತು ಕೈಮಾ ಎಲ್ಲ. ಬೇರೆ ದಿನ ಏನಾಗುತ್ತೆ, ಬೆಳಗ್ಗೆ ಹೊತ್ತು ಪಲಾವ್ ಇರೋಲ್ಲ, ಮಧ್ಯಾಹ್ನದ ಹೊತ್ತು ಪಲಾವ್ಗಳು ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ ಏನಿದ್ರು ಇಡ್ಲಿ, ದೋಸೆ, ಕಾಲು ಸೂಪು, ಮಾಮೂಲಿ ಎಲ್ಲ ಐಟಮು ಇರುತ್ತೆ. ಮಟನು, ಚಿಕನ್ನು, ತಲೆ ಮಾಂಸ, ಬೋಟಿ ಎಲ್ಲ ಸಿಗುತ್ತೆ.
ಯಾವುದು ಮಿಸ್ ಇಲ್ಲ, ಎಲ್ಲ ಇರುತ್ತೆ.
ಯಾವುದು ಎಲ್ಲ A to Z.
Okay
Brain fry ನಮ್ಮ ಹತ್ರ ಮೇನು ಪಾಪ್ಯುಲರು, ಮತ್ತು ಬೋಟಿ ಫ್ರೈ.
ಓಕೆ, ಸಖತ್ ಫೇಮಸ್ಸು.
ಹಾಂ ಹೌದು ಸರ್.
ಓಕೆ,
ಆಮೇಲೆ ಓನ್ ನಾವೇ ಚಪಾತಿ ಮಾಡೋದು, ರೆಡಿಮೇಡ್ ಚಪಾತಿ ಯೂಸ್ ಮಾಡಲ್ಲ, ಮುದ್ದೆನೂ ನಾವೇ ಮಾಡೋದು, ಎಲ್ಲ ಲೇಡೀಸೇ ಮಾಡೋದು.
ಹಾಂ,
ಎಲ್ಲ ಮನೆಯವ್ರು ಸೇರಿ ಎಲ್ಲ ಫುಲ್ಲು ಲೇಡೀಸ್ಗಳೇನೆ, ಬೇರೆಯವ್ರು ಹೊರಗಡೆ ಯಾರೂ ಇಲ್ಲ.
ಓಕೆ
ಎಲ್ಲ ನಮ್ಮ ಅಣ್ಣನ ಮನೆಯವರು, ನಮ್ಮ ತಮ್ಮನ ಮನೆಯವರು, ನಮ್ಮ ಅತ್ತಿಗೆಯವರು ಎಲ್ಲರೂ ಸೇರಿ ನಾವುಗಳು ಒಂದು ಕುಟುಂಬ ಸೇರಿ ಮಾಡ್ತಾ ಇರೋದು ಇದು.
ಓಕೆ ಓಕೆ, ಎಲ್ಲ ಫ್ಯಾಮಿಲಿ ಮೆಂಬರ್ಸೇ.
ಎಲ್ಲ ಫ್ಯಾಮಿಲಿನೇ.
ಓಕೆ,
ನಮ್ಮ ಅಣ್ಣನ ಮಗ, ನಮ್ಮ ಮಗ, ನಮ್ಮ ಬಾಮೇದವರು, ಇನ್ನು ಹೊರಗಡೆಯವರು ಯಾರಿಲ್ಲ.
ಹ್ಞೂ
ಹೊರಗಡೆಯವರು ಅಂದರೆ ಕ್ಲೀನಿಂಗ್ಗೆ ಮತ್ತು ತಟ್ಟೆ ಎತ್ತಕ್ಕೆ ಮಾತ್ರ ಹೊರಗಡೆಯಿಂದ ಬರ್ತಾರೆ. ಮತ್ತು ಇನ್ನೆಲ್ಲ ಇರಲ್ಲ, ನಮ್ಮ ಫ್ಯಾಮಿಲಿಯವರೇ ಮಾಡೋದು
ಸರ್, ಇದು ನೀವು ಮಟನ್ನು ಮತ್ತು ಚಿಕನ್ನು ಈ ಸ್ಪೇರ್ಸ್ ಎಲ್ಲ ಎಲ್ಲಿಂದ ತರೋದು?
ಸರ್. ಎಲ್ಲ ಇಲ್ಲಿ ಶರೀಫ್ ಮಟನ್ ಸ್ಟಾಲ್ ಅಂತ ಇದೆ, ಎಲ್ಲ ಜೀನಿಯನ್ ಅವ್ರದ್ದು. ಅಲ್ಲೇ ನಿಮಗೆ ಮಟನ್ನು, ಚಿಕನ್ನು, ಬೋಟಿ, ತಲೆ ಮಾಂಸ Brain fry A to Z ಎಲ್ಲ ಅಲ್ಲೇ ತರೋದು ಸರ್. ನಾವು ಇನ್ನೂ ಎಲ್ಲೂ ಹೊರಗಡೆ ತರಲ್ಲ. ಅದು ಶೋರೂಮ್ ಇದ್ದಂಗಿದೆ. ನಾವು ಮುಂದೆನೇ ನಾವೇ ಹೋಗಿ ನಿಂತ್ಕೊಂಡು ನಮ್ಗೆ ಯಾವುದು ಬೇಕೋ ಐಟಮು ನಾವು ಹೋಗಿ ತೊಗೊಂಡು ನಾವೇ ಕತ್ತರಿಸ್ಕೊಂಡು ಬರ್ತೀವಿ ಸರ್.
ಫ್ರಮ್ ಬಿಗಿನಿಂಗಿಂದ ಅಲ್ಲೇ
ಅಲ್ಲೇ ಅಲ್ಲೇ ಸರ್, ಟ್ವೆಂಟಿ ಇಯರ್ಸಿಂದನೂ ಅಲ್ಲೇ. ಕಸ್ಟಮರ್ದು ಹಂಗೆ ಇದಿದೆ, ಏನು ತೊಂದರೆ ಇಲ್ಲ, ಕಂಪ್ಲೇಂಟ್ ಇಲ್ಲ.
ಕಂಪ್ಲೇಂಟ್ ಇಲ್ಲ.
ಒಳ್ಳೆ ಐಟಮ್ ಕೊಡ್ತಾರೆ ನಮಗೋಸ್ಕರ, ನಾವು ಕೇಳಿದ ಥರ ಕೊಡ್ತಾರೆ.
ಅಂದರೆ ಕ್ವಾಲಿಟಿ ಮತ್ತು ಹೈಜಿನಿಕ್ ತುಂಬ ಇಷ್ಟ ಆಗುತ್ತೆ.
ಹೌದು, ರೇಟಲ್ಲಿ ನಾವು ಕಾಂಪ್ರಮೈಸ್ ಆಗಲ್ಲ. ನಾವು ರೇಟ್ ಜಾಸ್ತಿ ಇದ್ರೂ ಅಲ್ಲೇ ತೊಗೋತೀವಿ. ಬೇರೆ ಕಡೆ ಕಮ್ಮಿ ಸಿಗುತ್ತೆ, ಅರೌಂಡ್ ಸಿಕ್ಸ್ ಹಂಡ್ರೆಡ್ಗೆ ಫೈವ್ ಫಿಫ್ಟಿಗೆಲ್ಲ ಸಿಗುತ್ತೆ. ನಾವು ಐಟಮ್ ಹಾಕಲ್ಲ.
ಓಕೆ ಓಕೆ
ಆಮೇಲೆ ಚಿಕನು ಅಷ್ಟೇ, ಬೇರೆ ಕಡೆ ಟೂ ಹಂಡ್ರೆಡು ಒನ್ ಏಯ್ಟಿ ಆ ಥರ ಇರುತ್ತೆ. ಇಲ್ಲಿ ಏನಿದ್ರು ಟೂ ತರ್ಟಿ ಆ ಥರ ಇರುತ್ತೆ. ಇಲ್ಲಿ ಏನಂದರೆ ಅಲ್ಲೇ ಕುಯ್ದು ಅಲ್ಲೇ ನಮಗೆ ಇದು ತೊಗೊಬೋದು.
ನಿಮ್ಮ ಎದುರುಗಡೆನೇ.
ಹೌದು ಹೌದು.
Okay, thank you sir.
Okay sir.
ನಮಗೆ ಇವಾಗ ಸರ್ವ್ ಮಾಡಿದ್ದಾರೆ ಸಾಂಬಾರ್ ಫಿಶ್ಶು, ಮಟನ್ ಚಾಪ್ಸು, ಮಟನ್ ಕುರ್ಮಾ, ತಲೆ ಮಾಂಸ, ಮಟನ್ ಕೈಮಾ, ಚಿಕನ್ ಪೆಪ್ಪರ್ ಡ್ರೈ, ಬೋಟಿ ವಿತ್ ಗ್ರೇವಿ ಇರೋ ಬೋಟಿ, ಮಟನ್ ಮಸಾಲ ಮತ್ತು ಎಗ್ ಬೋಟಿ ಫ್ರೈ. ಅದ್ರ ಜೊತೆಗೆ ಮಾಮೂಲಿ ವೈಟ್ ರೈಸು, ಗೀ ರೈಸು, ಮಟನ್ ಪಲಾವು, ಚಿಕನ್ ಪಲಾವು, ಚಿಕನ್ ಕಬಾಬು, ಲಿವರು ವಿತ್ ಗ್ರೇವಿ ಇರೋಂಥ ಲಿವರು, ಮಾಮೂಲಿ ರೈತ, ಚಾಪ್ಸ್ ಗ್ರೇವಿ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಆಲ್ ಎಲ್ಲ ಡಿಶಸ್ಸು ಕವರ್ ಆಗಿದೆ. ಅದಕ್ಕೆ ಚಪಾತಿ ಒಂದು ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ನಾವು ಎಲ್ಲ ಡಿಶಸ್ಸು ತಗೊಂಡಿದ್ದೀವಿ. ಈಗ ಒಂದೊಂದಾಗಿ ಟ್ರೈ ಮಾಡೋಣ. ನನಗಂತೂ ತುಂಬ ಬಾಯಲ್ಲೇ ನೀರು ಬರ್ತಾಯಿದೆ, ಅಷ್ಟು ತುಂಬ ಚೆನ್ನಾಗಿ ಸರ್ವಿಸ್ ಮಾಡಿದ್ರು. ಆಲ್ಮೋಸ್ಟ್ ಎಲ್ಲ ಕವರ್ ಆಗಿದೆ. ಚಪಾತಿ ಜೊತೆಗೆ ಒಂದೊಂದಾಗಿ ಟ್ರೈ ಮಾಡೋಣ. ಅವ್ರು ಹೇಳಿದ್ರು, ನಾ ಏನು ಹೊರಗಡೆಯಿಂದ ಇದು ಮಾಡೋದಿಲ್ಲ ಚಪಾತಿನ, ಇಲ್ಲೇ ನಾವೇ ಮೇಕಿಂಗ್ ಮಾಡೋದು ಅಂತ. ನೀವು ಮೇಕಿಂಗಲ್ಲಿ ನೋಡಿರ್ತೀರ. ಚಪಾತಿ ಜೊತೆಗೆ ಮೊದಲು ಯಾವುದು ಟ್ರೈ ಮಾಡೋಣ? ನನ್ನ ಫೇವ್ರೆಟ್ ಒಂದು ಬೋಟಿ, ಬೋಟಿ ಗ್ರೇವಿ ವಿತ್ ಬೋಟಿ ಗ್ರೇವಿ ಇರೋದು ಟ್ರೈ ಮಾಡೋಣ. ಜೊತೆಗೆ ಎಗ್ ಬೋಟಿ ಫ್ರೈನಿದೆ. ಚಪಾತಿ ಜೊತೆಗೆ ಹೇಗಿರುತ್ತೆ ನೋಡೋಣ. ಚಪಾತಿ ಒಂದು ಒಳ್ಳೆ ಶೇಪಲ್ಲಿರುವಂಥ ಚಪಾತಿ ತುಂಬ ಚೆನ್ನಾಗಿ ಬೇಯಿಸ್ತಿದ್ದಾರೆ. ವಿತ್ ಗ್ರೇವಿ ಇರುವಂಥ ಬೋಟಿ ಜೊತೆ ಹೇಗಿರುತ್ತೆ ಟ್ರೈ ಮಾಡೋಣ.
ಫಸ್ಟ್ ಬೈಟಲ್ಲೇ ಬೋಟಿ ಹೆಂಗೆ ಮಾಡಬೇಕು, ಬೋಟಿ ಗ್ರೇವಿ ಅಲ್ಟಿಮೇಟ್ ಆಗಿದೆ ಮಾತ್ರ, ವಂಡರ್ಫುಲ್ ಟೇಸ್ಟು. ಫಸ್ಟ್ ಬೈಟಲ್ಲೇ ಇಷ್ಟ ಆಗೋಯ್ತು ನನಗೆ. ಅಷ್ಟು ಸಾಫ್ಟಾಗಿ ಬೋಟಿನ ಹದವಾಗಿ ಬೇಯಿಸಿ ಈ ಮಟ್ಟಕ್ಕೆ ಟೇಸ್ಟಿಯಾಗಿ ಮಾಡಿದ್ದಾರೆ. ಆ ಗ್ರೇವಿ ಬಂದು ತಿಕ್ಕಾಗಿದೆ, ನೋಡೋಣ ಗ್ರೇವಿ ಜೊತೆಗೆ. ಆಲ್ಮೋಸ್ಟ್ ಎಲ್ಲ ಬೋಟಿಲಿ ಎಲ್ಲ ಕವರ್ ಮಾಡಿದ್ದಾರೆ. ಬೋಟಿಲಿ ಸಿಗುವಂಥ ಎಲ್ಲ ಐಟಮ್ಸ್ಗಳಿದೆ, ಸ್ಪೇರ್ಸು. ಈ ಥರ ವಾತಾವರಣ ನಾನು ಎಲ್ಲೂ ನೋಡಿಲ್ಲ ಆ್ಯಕ್ಚುಲಿ. ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಇನ್ವಾಲ್ವ್ ಆಗಿ ಈ ರೆಸ್ಟೋರೆಂಟ್ ನಡೆಸ್ತಾ ಇದ್ದಾರೆ, ತುಂಬ ಖುಷಿಯಾಗುತ್ತೆ. ಫಸ್ಟು ನಾನು ಎಂಟ್ರಿ ಆದಾಗಲೇ ನನಗೆ ಈ ಹೋಮ್ಲಿ ವಾತಾವರಣ ನೋಡಿ ತುಂಬ ಇಷ್ಟ ಆಯಿತು. ಸ್ಪೇಸಿಯಸ್ ಇದೆ, ತುಂಬ ವಿಶಾಲವಾದಂಥ ಜಾಗ, ಫ್ಯಾಮಿಲಿ ಎಲ್ಲರೂ ಬಂದು ಇಲ್ಲಿ ಊಟ ಮಾಡ್ಬೋದು. ಬೋಟಿ ಇದೊಂದನ್ನೇ ತಿಂದು ಹಾಕ್ಬಿಡೋಷ್ಟು ಇಷ್ಟು ಅಷ್ಟೊಂದು ತುಂಬ ಟೇಸ್ಟಿಯಾಗಿದೆ. ಫಸ್ಟ್ ಬೈಟೆ, ಇನ್ನೂ ತುಂಬ ಐಟಮ್ಗಳಿದೆ, ಟ್ರೈ ಮಾಡಬೇಕು. ಈಗ ನೆಕ್ಸ್ಟು ಎಗ್ ಬೋಟಿ ಫ್ರೈ ತಗೊಂಡಿದ್ದೀನಿ, ಅದನ್ನು ನೋಡೋಣ ಚಪಾತಿ ಜೊತೆ. ಆ ಎಗ್ ಬೋಟಿ ಫ್ರೈದು ಆ ಫ್ಲೇಮ್ ಇದೆಯಲ್ಲ, ಗಮ್ ಅನ್ನುತ್ತೆ ಹಂಗೇನೆ ಮೂಗತ್ರ ಇಟ್ಕೊಂಡ್ರೆ ಮೂಗ್ಗೆ ಹೊಡೆಯುತ್ತೆ ಅದು. ನಿಜವಾಗ್ಲೂ ನೋಡ್ತಾ ಇದ್ದೀರಾ, ತುಂಬ ಇಂಗ್ರೀಡಿಯೆಂಟ್ಸ್ಗಳು, ಈ ಮಸಾಲೆಗಳೆಲ್ಲ ಡಿಫ್ರೆಂಟ್ ಇದೆ, ಒಂದೊಂದು ಒಂದೊಂದು ಚೇಂಜಸ್ಸು. ನಮ್ಗೆ ಯಾವಾಗಲೂ ಅಷ್ಟೇ ಎಗ್ ಬೋಟಿ ಫ್ರೈ, ಬೋಟಿ my favourite ಅಂತಲೇ ಹೇಳ್ಬೋದು. ಯಾಕೆಂದರೆ ಮನೇಲಿ ತುಂಬ ಅಷ್ಟೊಂದು ತಾಳ್ಮೆ ಇರಲ್ಲ ಹೆಂಗಸ್ರುಗಳಿಗೆ ಮನೇಲಿ ಮಾಡೋದಕ್ಕೆ. ನಾನಿಲ್ಲಿ ಮೊದಲು ಟ್ರೈ ಮಾಡಿದ್ದೆ, ಬಟ್ ನಮ್ಮ ವ್ಯೂವರ್ಸ್ಗೆ ಈ ಥರದ್ದೊಂದು ಮೆಸ್ಸನ್ನು ಮಿಸ್ ಮಾಡ್ದೇ ರಿವ್ಯೂ ಮಾಡಿ ತೋರಿಸ್ಬೇಕು, ಅವರು ಬರಬೇಕು, ಟೇಸ್ಟ್ ನೋಡಬೇಕು, ಎಂಜಾಯ್ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ ನನಗೆ. ಇವತ್ತು ಬಂದಿದ್ದೀನಿ ಎಗ್ ಬೋಟಿ ಫ್ರೈ.
ಎಗ್ಗೆಲ್ಲ ಹಾಕಿ ತುಂಬ ಚೆನ್ನಾಗಿ ಮ್ಯಾರಿನೇಟ್ ಆಗಿರುವಂಥ ಮಸಾಲೆ. ನಿಮಗೆ ಯಾವುದೇ ರೀತಿಯಲ್ಲೂ ನಿಮಗೆ ಟೇಸ್ಟಲ್ಲಿ ರಾಜಿನೇ ಇಲ್ಲ. ವಂಡರ್ಫುಲ್ ಟೇಸ್ಟ್ ಅಂತ ಹೇಳ್ಬೋದು. ಇಲ್ಲಿನ ಫೇಮಸ್ಸು ತಲೆ ಮಾಂಸ, ಎಲ್ಲನೂ ಫೇಮಸ್ಸೇ, ಬಟ್ ತಲೆ ಮಾಂಸ ಅಂತಂದರೆ ಸಖತ್ ಇಷ್ಟಪಡ್ತಾರಂತೆ ಹೇಳ್ತಾಯಿದ್ರು. ಒಂದು ಒಳ್ಳೆ ಕ್ವಾಲಿಟಿ ಇರುವಂಥ, ಕ್ವಾಂಟಿಟಿ ಇರುವಂಥ ತಲೆ ಮಾಂಸ ಕೊಟ್ಟಿದ್ದಾರೆ. ಬೆಣ್ಣೆ ಬೆಣ್ಣೆ ಥರ ಇದೆ. ತುಂಬ ಈಸಿಯಾಗಿ ಡೈಜೆಸ್ಟ್ ಆಗುವಂಥ ಕುರಿ ಸ್ಪೇರ್ಸಲ್ಲಿ ಇದು ಬೋಟಿ ಮತ್ತು ತಲೆ ಮಾಂಸ ಮತ್ತು ಲಿವರು ಇದೆ, ಅದನ್ನು ರಿವ್ಯೂ ಮಾಡ್ತೀವಿ. ಕಳೆದೋಗಂದಂತೂ ಗ್ಯಾರಂಟಿ. ಒಂದೊಂದು ಬೈಟು ಅಷ್ಟೇ ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ದೀನಿ. ಚಪಾತಿ ಜೊತೆಗೆ ತಲೆ ಮಾಂಸದ ಗ್ರೇವಿ ನೋಡೋಣ, ಟೇಸ್ಟು. ಎಷ್ಟು ಹೈಜಿನಿಕ್ಕಾಗಿ ಆ ಕೈಗುಣ ಅಂತ ಅನ್ಸುತ್ತೆ ನಿಜವಾಗ್ಲೂ. ಇವ್ರದ್ದೊಂಥರ ಟ್ರೆಡಿಷನಲ್ ಟೇಸ್ಟ್ ಅಂತಲೇ ಹೇಳ್ಬೋದು. ಗ್ರೇವಿ ಸೂಪರ್ ಆಗಿದೆ, ತಲೆ ಮಾಂಸದ ಗ್ರೇವಿ ವಂಡರ್ಫುಲ್ ಟೇಸ್ಟು.
ಸುಮಾರು ಐದು ವರ್ಷದಿಂದ ಬರ್ತಾ ಇದ್ದಾವೆ. ಇವ್ರದ್ದೊಂದು ಸಣ್ಣ ಅಂಗಡಿ ಇತ್ತು, ಅಲ್ಲಿಂದನೂ ಬರ್ತಾ ಇದ್ದೀವಿ. ಈಗ ದೊಡ್ಡ ಅಂಗಡಿ ಮಾಡಿದ್ದಾರೆ, ಆಲ್ಮೋಸ್ಟ್ ಎರಡು ವರ್ಷ ಆಯ್ತು ಅನ್ಸುತ್ತೆ. ನಾವು ರೆಗ್ಯುಲರ್ ಆಗಿ ಬರ್ತೀವಿ, ನಮ್ಮ ತಂದೆ ತಾಯಿ ಎಲ್ಲರೂ ಬರ್ತೀವಿ. ಭಾಳ ಖುಷಿಯಾಗುತ್ತೆ. ಏನು ಅಂದರೆ ಒಳ್ಳೆ ಊಟನ ರೀಸನಬಲ್ ಪ್ರೈಸಸಲ್ಲಿ ಭಾಳ ಸಂತೋಷದಿಂದ ಊಟ ಮಾಡಲಿ ಅಂತ ಬಡಿಸ್ತಾರೆ. ಸ್ವಲ್ಪ ಕಡಿಮೆ ಕೊಡೋದು ಅದೆಲ್ಲ ಯಾವತ್ತೂ ಇಲ್ಲ.
ಕ್ವಾಂಟಿಟಿ ಮತ್ತು ಕ್ವಾಲಿಟಿ
ಕ್ವಾಲಿಟಿ ಎರಡೂ ಎರಡೂ ಭಾಳ ಸಂತೋಷ ಆಗುತ್ತೆ. ಮತ್ತು ನಗ್ತಾ ನಗ್ತಾ ಬಡಿಸ್ತಾರೆ. ನಮ್ಗೆ ಅದೇ ಇಲ್ಲಿ ಒಂದು ಖುಷಿ ಆಗೋದು. ಎಲ್ಲ ಐಟಮ್ಸ್ ಇದೆ, ಚಿಕನ್ನು, ಫಿಶ್ಶು, ಮಟನ್ನು, ಮುದ್ದೆ ಇವ್ರದ್ದು ಎಸ್ಪೆಷಲಿ ಮುದ್ದೆ ಮತ್ತು ಚಿಕನ್ ಚಾಪ್ಸ್ ಎಲ್ಲ ಭಾಳ ಚೆನ್ನಾಗಿದೆ. ಫಿಶ್ ಕೂಡ ಭಾಳ ಚೆನ್ನಾಗಿದೆ.
ಅವ್ರು ಮೇಕಿಂಗ್ ಮಾಡ್ತಾಯಿದ್ರೆ ಆ ಸ್ಮೆಲ್ ನಮ್ಗೆ ಹಂಗೇನೆ ಘಮ ಘಮ ಅಂತ ಬರುತ್ತೆ. ಅದಕ್ಕೆ ಹೇಳಿದ್ದು ನಾನು, ನಾಟಿ ಸ್ಟೈಲ್ ಇರುವಂಥ ಮನೆ ಊಟ Dharmu Mess ಒಂದು ಸಲ ಟ್ರೈ ಮಾಡಲೇಬೇಕು. ನೋಡ್ತಾ ಇದ್ದೀರಾ ಮಟನ್ ಚಾಪ್ಸು ಒಂದು ಒಳ್ಳೆ ಗ್ರೀನಿಶ್ ಆಗಿರುವಂಥ ಗ್ರೇವಿ ವಿತ್ ಮಟನ್ನು. ಈಸಿಯಾಗಿ ನಾವು ಇಟ್ಕೊಂಡು ತಿನ್ನಬೇಕು, ಅಷ್ಟು ಚೆನ್ನಾಗಿರೋ ಒಂದು ಮಟನ್ ಪೀಸ್ ಕೊಟ್ಟಿದ್ದಾರೆ ಚಾಪ್ಸ್ಗೆ. ತಿಂದಾಕ್ಬಿಡೋದೆ ಇವತ್ತು, ಅಷ್ಟು ಚೆನ್ನಾಗಿದೆ ಪೀಸು.
ಓಕೆ ನೋಡಿ, ಮಟನ್ದು ಇದು ಕಾಲು ಕಾಲು ಸೂಪು ವಿತ್ತು ಕಾಲು ತಂದಿದ್ದಾರೆ. ಮಸಾಲೆಗಳು ತುಂಬ ಚೆನ್ನಾಗಿ ಇಟ್ಕೊಂಡಿದೆ. ಒಂದೊಂದು ಡಿಫ್ರೆಂಟ್ ಮಸಾಲೆಗಳು, ಅದು ಹಾಕೋಂಥ ಇಂಗ್ರೀಡಿಯೆಂಟ್ಸ್ ಅದು ಸೀಕ್ರೆಟ್ ಅಂತ ಹೇಳ್ಬೋದು. ಅಷ್ಟು ಡಿಫ್ರೆಂಟ್ ಟೇಸ್ಟ್ ಇದೆ ಎಲ್ಲನೂ. ನಿಮಗೆ ಈ ಥರ ಒಂದು ಬೆಸ್ಟ್ ಕ್ವಾಲಿಟಿ ಇರುವಂಥ, ಹೈಜಿನಿಕ್ ಇರುವಂಥ ಮಟನ್ನು, ಸ್ಟ್ಯಾಂಡರ್ಡ್ ಆಗಿರುವಂಥ ಮಟನ್ನು ನೀವು ತಗೋಬೇಕು ಅಂತಂದರೆ ಮಟನ್ನು, ಚಿಕನ್ನು, ಕಾಲಿರ್ಬೋದು, ತಲೆ ಮಾಂಸ ಇರ್ಬೋದು, ಬೋಟಿ, ಕೈಮಾ ಎಲ್ಲನೂ ಇವರು ತರೋದು, Dharmu Mess ಅವರು ತರೋದು ಶರೀಫ್ ಮಟನ್ ಸ್ಟಾಲಲ್ಲೇ. ಅಷ್ಟೊಂದು ಫೇಮಸ್ಸು ಶರೀಫ್ ಮಟನ್ ಸ್ಟಾಲು, ಕ್ವಾಲಿಟಿಲಿ ರಾಜಿನೇ ಇಲ್ಲ. ಜೊತೆಗೆ ಅದು ನಮ್ಮ ತಂದೆ ಫ್ರೆಂಡ್ ಅವ್ರದ್ದು ಮಟನ್ ಸ್ಟಾಲ್, ಅದು ತುಂಬ ವರ್ಷದಿಂದ ನನಗೆ ಗೊತ್ತಿದೆ. ನೀವು ಬನ್ನಿ ಮಟನ್ ಸ್ಟಾಲ್ಗೆ ಬಂದು ಬೇಕಾದ್ರೆ ಅಲ್ಲೂ ಟ್ರೈ ಮಾಡಿ, ತಗೊಂಡೋಗಿ ಟ್ರೈ ಮಾಡಿ. ಮತ್ತು ಆ್ಯಸ್ ಯೂಶ್ವಲ್ Dharmu Mess ಅವರು ಅಲ್ಲೇ ತರಿಸೋದು ಸುಮಾರು ಇಪ್ಪತ್ತು ವರ್ಷದಿಂದ. ನಂಬಿಕೆ ಅಷ್ಟು ಹೈಜಿನಿಕ್ಕು ಮತ್ತು ಕ್ವಾಲಿಟಿಲಿ ಎರಡನೇ ಮಾತೇ ಇಲ್ಲ. ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ಕೊ ಬರ್ತಾಯಿದ್ದಾರೆ, ಅದು ನನಗೂ ಗೊತ್ತಿದೆ. ಬಟ್ ನಮ್ಮ ರಿವ್ಯೂ ವ್ಯೂವರ್ಸ್ಗಳಿಗೆ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ಹೇಳಿದೆ ನಾನು. ಮಟನ್ ಚಾಪ್ಸು ನೋಡಿ, ಚಾಪ್ಸ್ಗೆ ಯಾವ ರೀತಿ ಶೇಪು ಕಟ್ ಮಾಡಿಸ್ಬೇಕು ಆ ರೀತಿ ಅಷ್ಟು ನೀಟಾಗಿ ಕಟ್ ಮಾಡಿಕೊಡ್ತಾರೆ. ಇಲ್ಲಿ ಕ್ರೌಡ್ ಯಾವ ರೀತಿ ಇರುತ್ತೆ ಅಂತಂದರೆ ಯಾವಾಗಲೂ ಅಷ್ಟೇ ಸಖತ್ ಕ್ರೌಡು, ನೀವೇ ನೋಡ್ತಾ ಇರ್ಬೋದು. ಕೈಮಾ ಯಾವ ರೀತಿ ಟೇಸ್ಟ್ ಇದೆ ನೋಡೋಣ. ಒಂದು ಮೀಡಿಯಮ್ ಸೈಜಲ್ಲಿರುವಂಥ ಮಟನ್ ಕೈಮಾ, ಸ್ವಲ್ಪ ಸ್ಪೈಸಿ ಇದೆ, ಆದರೂ ಟೇಸ್ಟ್ ಬಗ್ಗೆ ಏನು ಮಾತಾಡೋಂಗಿಲ್ಲ. ಚಪಾತಿ ಆಗಲಿ ಮುದ್ದೆ ಆಗಲಿ ಅದಕ್ಕೆ ಆಪ್ಷನ್ಸ್ ತುಂಬ ಇದೆ. ನಿಮಗೆ ಗ್ರೇವಿಗಳು ಯಾವ್ದು ಬೇಕು ಅದನ್ನು ಕೇಳಿದ್ರೆ ಕೊಡ್ತಾರೆ. ಅದೊಂದು ತುಂಬ ಇಷ್ಟ ಆಯಿತು ನನಗೆ. ಈಗ ನಾನು ಟ್ರೈ ಮಾಡ್ತಾಯಿದ್ದೀನಿ ಕೈಮಾ ಮತ್ತು ಚಪಾತಿ. ಮಟನ್ ಫ್ರೈ ಅಥವಾ ಮಟನ್ ಮಸಾಲ ಅಂತ ಹೇಳ್ಬೋದು. ಒಂದು ಒಳ್ಳೊಳ್ಳೆ ಸೈಜಲ್ಲಿರುವಂಥ ಮಟನ್ ಮಸಾಲ ಕೊಟ್ಟಿದ್ದಾರೆ. ಮಟನ್ ನೋಡಿ ಎಷ್ಟು ಚೆನ್ನಾಗಿ ಬ್ರೇಕ್ ಆಗ್ತಾಯಿದೆ. ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಘಮ್ ಅನ್ನತ್ತೆ ಹಂಗೆ ಅದ್ರ ಮೇಲೆ ಸ್ಪ್ರಿಂಕಲ್ ಮಾಡಿದ್ದಾರೆ.
ಈ ಎಗ್ ಬೋಟಿ ಫ್ರೈಗೆ ಹಾಕಿರ್ತಾರಲ್ಲ ಆ ಥರದ್ದು ಮಸಾಲೆ ಅದು ಆ್ಯಕ್ಚುಲಿ ಅದೇ ಫೀಲ್ ಕೊಡ್ತಾಯಿದೆ ನನಗೆ. ಮಟನ್ ಮಸಾಲಾಗೆ ಯಾವ ರೀತಿ ಪೀಸ್ ಮಾಡಬೇಕು ಆ ರೀತಿ ಅದೇ ಡಿಫ್ರೆಂಟ್ ಪೀಸಸ್ಗಳು. ನಾಟಿ ಸ್ಟೈಲ್ ಅಂತಂದರೆ ಬರೀ ಬಾಯಿ ಮಾತಿಗೆ ಹೇಳೋದಲ್ಲ, ಅದು ನಮಗೆ ಕಾಣಿಸ್ಬೇಕು, ಟೇಸ್ಟಲ್ಲಿ ಗೊತ್ತಾಗಬೇಕು. ಅದು ಇವರು ಮೈಂಟೈನ್ ಮಾಡ್ತಾ ಇರೋದು. ಅದಕ್ಕೆ ಪಕ್ಕಾ ನಾಟಿ ಸ್ಟೈಲ್ ಅಂತ ನಾನು ಹೇಳ್ತೀನಿ. ಚಿಕನ್ ಪೆಪ್ಪರ್ ಡ್ರೈ ಒಂದು ಬೌಲಲ್ಲಿ ತೊಗೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಈಸಿಯಾಗಿ ಬ್ರೇಕ್ ಆಗ್ತಾಯಿದೆ. ಆ ರೋಸ್ಟೆಡ್ ಆ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಫ್ರೈ ಮಾಡಿ ಹಾಕ್ತಾರಲ್ಲ, ಅದ್ರ ಜೊತೆಗೆ ಆ್ಯಡ್ ಮಾಡ್ಕೊ ತಿಂದಾಗಲೇ ಮಜಾ. ಹೇಳಬೇಕು ಅಂದರೆ ತುಂಬ ಚೆನ್ನಾಗಿರೋಂಥ ಚಿಕನ್ ಪೀಸ್ಗಳು, ಜ್ಯೂಸಿ ಇರುವಂಥ ಚಿಕನ್ನು ನೋಡಿ, ಡ್ರೈ ಇದ್ರೂ ತುಂಬ ಚೆನ್ನಾಗಿ ಬೇಯಿಸಿದ್ದಾರೆ. ಈ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ, ಎಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಎಲ್ಲರೂ ಬರಲಿ, ಟೇಸ್ಟ್ ನೋಡಲಿ. ಅವ್ರ ವ್ಯಾಲ್ಯೂಬಲ್ ಕಾಮೆಂಟ್ಸ್ಗಳಿಗೆ ನಾವು ಕಾಯ್ತಾ ಇರ್ತೀವಿ. ಇದು ಮಟನ್ ಪಲಾವು ಎಲ್ಲ ಟ್ರೈ ಮಾಡಬೇಕಾಗಿರೋದ್ರಿಂದ ಸ್ವಲ್ಪ ಕ್ವಾಂಟಿಟಿ ತೊಗೊಂಡಿದ್ದೀನಿ ಪಾಪ. ಆದ್ರೂ ತುಂಬ ಚೆನ್ನಾಗಿರೋಂಥ ಪೀಸ್ಗಳು, ರೈಸ್ ಎಲ್ಲ ಕೊಟ್ಟಿದ್ದಾರೆ. ಒಂದು ಒಳ್ಳೆ ಮಟನ್ ಪೀಸು ವಿತ್ತು ಚರ್ಬಿ ಇರೋಂಥದ್ದು. ಚರ್ಬಿ ಇರೋದು ಅಂತಂತೂ ನನಗಿಷ್ಟ, ಸಕ್ಕತ್ತಾಗಿರುತ್ತೆ. ಒಳ್ಳೊಳ್ಳೆ ಪೀಸ್ಗಳು ಕೊಟ್ಟಿದ್ದಾರೆ, ಮಟನ್ ಪೀಸು, ರೈಸು. ನೋಡಿಲಿ, ಇದರಲ್ಲೇ ಗೊತ್ತಾಗುತ್ತೆ ನಿಮಗೆ ಮಟನ್ ಪೀಸ್ಗಳು ಯಾವ ರೀತಿ ಕ್ವಾಲಿಟಿ ಇದೆ, ಸ್ಟ್ಯಾಂಡರ್ಡ್ ಇದೆ ಅಂತ. ರೈಸ್ಗೆ ಯಾವುದೇ ರೀತಿ ಗ್ರೇವಿನೇ ಬೇಡ ಅನಿಸುತ್ತೆ, ಕಾಂಬಿನೇಷನ್ನು ರೈಸೇ ಅಷ್ಟು ಚೆನ್ನಾಗಿದೆ. ಒಳ್ಳೆ ಮಟನ್ ಪೀಸು ಎಷ್ಟು ಚೆನ್ನಾಗಿ ಹದವಾಗಿ ಬೇಯಿಸಿದ್ದಾರೆ ನೋಡಿ. ಬಂದ ಕಸ್ಟಮರ್ಗೆ ನಿರಾಶೆ ಆಗಬಾರ್ದು, ಕಂಟಿನ್ಯೂಸ್ ಆಗಿ ಸರ್ವಿಸ್ ಕೊಡಬೇಕು ಅನ್ನೋ ಉದ್ದೇಶದಿಂದ ಪ್ರಿಪ್ರೇಷನ್ ಅಲ್ಲೇ ಮಾಡ್ತಾ ಇರ್ತಾರೆ. ಒಂದು ರೀತಿ ಹೋಮ್ಲಿ ಫೀಲು ಮತ್ತು ಮನೆ ಊಟನೇ, ಎರಡನೇ ಮಾತೇ ಇಲ್ಲ. ಚಾಪ್ಸ್ದು ಗ್ರೇವಿ ಇದಕ್ಕೆ ಟೇಸ್ಟ್ ಹೇಗಿದೆ ನೋಡೋಣ.
ಇದಕ್ಕೂ ಅಷ್ಟೇ ಸಖತ್ ಕಾಂಬಿನೇಷನ್ ಅಂತ ಅನ್ಬೋದು. ಲಿವರ್ ಕೊಟ್ಟಿದ್ರು ಒಂದು ಚಿಕ್ಕ ಬೌಲಲ್ಲಿ. ಎಲ್ಲ ಸಾಫ್ಟ್ ಐಟಮ್ಸು, ಹಂಗೆ ತಿಂತಾ ಇರ್ಬೋದು. ನೀವು ಬಂದರೆ ಹೊಟ್ಟೆ ಹಸ್ಕೊಂಡು ಬನ್ನಿ, ನಿಮ್ಗೆ ಅವಾಗ ಆ ಫೀಲ್ ತುಂಬ ಚೆನ್ನಾಗಿ ಸಿಗುತ್ತೆ. ಹೊಟ್ಟೆ ಹಸ್ಕೊಂಡು ಬರಬೇಕು. ನೀವು ಸ್ಟಾರ್ಟರ್ಸ್ಗಳು ತೊಗೊಂಡ್ರೆ ನಿಮಗೆ ಆ ಗ್ರೇವಿಗಳಿದೆಯಲ್ಲ, ಆ ಫೀಲ್ ಮಾಡಿ ನೀವು ಒಂದೊಂದು ಒಂದೊಂದು ಡಿಫ್ರೆಂಟ್ ಟೇಸ್ಟು. ನನಗೆ ಈಗ ಮಟನ್ ಕುರ್ಮಾದು ಗ್ರೇವಿ ವಿತ್ ಚರ್ಬಿ ಇರೋ ಪೀಸ್ ಕೊಟ್ಟಿದ್ದಾರೆ. ಮೂಳೆನೂ ಇರಬೇಕು, ಮಾಮೂಲಿ ಮಟನ್ ಪೀಸು ಇರಬೇಕು, ಆಗಲೇ ಮಜಾ. ಈ ಗ್ರೇವಿಲಿ ಒಂದು ಬೈಟು ಟ್ರೈ ಮಾಡೋಣ. ರೈಸು ಸೂಪರ್ಬಾಗಿದೆ. ಇದೇನು ಸ್ಪೈಸಿ ಅಷ್ಟೊಂದಿಲ್ಲ, ಮಾತ್ರ ಮಸಾಲೆ ಮಾತ್ರ ಹೈಲೈಟ್. ನಾನೀಗ ಟ್ರೈ ಮಾಡ್ತಾ ಇರೋದು chicken pulao. As usual mutton pulao ಥರನೇ ರೈಸ್ ಇದೆ. ಪೀಸ್ ಮಾತ್ರ ಅಲ್ಟಿಮೇಟು, ಫೇವ್ರೆಟ್ ಪೀಸಸ್ಗಳೇ ಅಂತ ಹೇಳ್ಬೋದು. ಸೆಲೆಕ್ಟೆಡ್ ಮೂರು ಪೀಸ್ ಕೊಟ್ಟಿದ್ದಾರೆ. ಟೇಸ್ಟ್ ಹೇಗಿದೆ ನೋಡೋಣ. ಫೇವ್ರೆಟ್. ಇದರಲ್ಲೇನು ಡಿಫ್ರೆನ್ಸ್ ಇಲ್ಲ, ರೈಸು ಮಟನ್ದು ಚಿಕನ್ದು ರೈಸ್ ಎಲ್ಲ ಸೇಮೇ. ನೀವೇ ನೋಡ್ತಾ ಇದ್ದೀರಾ, ಒಂದು ಯೂಸ್ ಕ್ವಾಂಟಿಟಿ ಇರುವಂಥ ಸೈಜ್ ಇರುವಂಥ ಚಿಕನ್ನು. ಚಿಕನ್ನು ಅಷ್ಟೇ ಶರೀಫ್ ಮಟನ್ ಸ್ಟಾಲಲ್ಲೇ ತರೋದು. ಒಂದು ಹೈಜಿನಿಕ್ ಇರುವಂಥ ಕ್ವಾಲಿಟಿ ಇರುವಂಥ ಸ್ಟ್ಯಾಂಡರ್ಡ್ ಚಿಕನ್ನು. ಪಲಾವ್ ರೈಸಲ್ಲಿ ಏನು ಮೇಯ್ನ್ ಹೈಲೈಟ್ ಆಗುತ್ತೆ ಅಂದರೆ ಮರಾಠಿ ಮೊಗ್ಗು, ಲವಂಗ ಮತ್ತು ಪುದೀನ ಇದೆಯಲ್ಲ, ಆ ಘಮ್ ಅನ್ನತ್ತೆ ಹಂಗೇನೆ ಒಂದೊಂದು ಬೈಟು ಅಷ್ಟೇ ಸ್ಮೆಲ್ ತಗೋತಾ ಇದ್ದರೆ ಕಳೆದೋಗ್ತೀರಾ ನೀವು. ಎರಡನೇ ಮಾತೇ ಇಲ್ಲ, one of the best chicken pulao ಅಂತ ಹೇಳ್ಬೋದು. ಗ್ರೇವಿನೇ ಬೇಡ. ವೈಟ್ ರೈಸ್ಗೆ ಹೇಗಿರುತ್ತೆ ಸಾಂಬಾರು ಫಿಶ್ ಗ್ರೇವಿ ಟ್ರೈ ಮಾಡೋಣ. ಇಲ್ಲಿನ ಆಲ್ಮೋಸ್ಟ್ ಎಲ್ಲ ಮೆನುನು ಟ್ರೈ ಮಾಡ್ತಾಯಿದ್ದೀವಿ. ಸಾಂಬಾರು ಫಿಶ್ಶು ಮಾಮೂಲಿ ಏನು ಸಾಂಬಾರು ಫಿಶ್ ಏನು ಹುಳಿ ಅಂತ ಹೇಳ್ತಾರೆ, ಹುಳಿಯಾಗಿ ಮಾಡಬೇಕು ಅಂತ, ಅದೇ ರೀತಿ ಇದೆ, ಹುಳುಳಿಯಾಗಿ. ಪರವಾಗಿಲ್ಲ taste, gravy. But fish try ಮಾಡೋಣ. ಸ್ವಲ್ಪ ಒಂದು ಸ್ವಲ್ಪ ಆ್ಯಡ್ ಆಗಬೇಕಾಗಿತ್ತು ಫಿಶ್ ಒಳಗಡೆ ಮಸಾಲೆ. ಅಂದರೆ ಸಾಂಬಾರು ಫಿಶ್ ಆದ್ದರಿಂದ ಇನ್ನೊಂದು ಸ್ವಲ್ಪ ಮ್ಯಾರಿನೇಟ್ ಆಗಬೇಕಾಗಿತ್ತು. ಬಟ್ not bad, ಒಳ್ಳೆ ಫ್ರೆಶ್ ಆಗಿರೋಂಥ ಫಿಶ್ಶು ಹಿಂಗೆ ಜಾರೋಗ್ತದೆ ತಿಂತಾಯಿದ್ರೆ. ನಾನೀಗ ತೊಗೊಂಡಿದ್ದೀನಿ ಚಿಕನ್ ಕಬಾಬು, ಒಂದು ಆರು ಪೀಸ್ ಕೊಟ್ಟಿದ್ದಾರೆ. ಬನ್ನಿ ಕಬಾಬ್ ನೋಡೋಣ ಟೇಸ್ಟ್ ಹೇಗಿದೆ ಅಂತ. ಜ್ಯೂಸಿ ಇದೆ, ಸಾಫ್ಟ್ ಇದೆ, ಮತ್ತು ಕ್ರಿಸ್ಪಿನೆಸ್ಸು ಇದೆ. ಜೊತೆಗೆ ಫ್ರೆಶ್ಶಾಗಿ ಮಾಡಿಕೊಡ್ತಾರೆ ಆನ್ ಸ್ಪಾಟಲ್ಲಿ. ನಿಮಗೆ ಗೊತ್ತು, ನೋಡಿದ್ರಿ ಕಬಾಬ್ನ ತುಂಬ ಚೆನ್ನಾಗಿ ಹದವಾಗಿ ಫ್ರೈ ಮಾಡಿದ್ದಾರೆ. ಅದರಿಂದ ನಮಗೇನುವೆ ಹಾರ್ಡ್ನೆಸ್ ಇಲ್ಲ. ಫಿಶ್ ಫ್ರೈ ಟ್ರೈ ಮಾಡೋಣ. ಆಗಲೇ ಅಲ್ಲಿ ಗ್ರೀನ್ ಚಟ್ನಿ ಆ್ಯಡ್ ಆಗಿಬಿಟ್ಟಿದೆ, ಚೆನ್ನಾಗಿ ಆ್ಯಡ್ ಆಗಿದೆ ಮಾತ್ರ. ಕೇಕು ಕೇಕ್ ತಿಂದಂಗಿದೆ ಫಿಶ್ ಫ್ರೈ. ಇದು ಮಿಸ್ ಮಾಡಿದರೆ ಕಂಪ್ಲೀಟ್ ಆಗ್ತಾ ಇರಲ್ಲ ಅನಿಸುತ್ತೆ ನಂದು ರಿವ್ಯೂ ಇವತ್ತು. ಸಕ್ಕತ್ತಾಗಿದೆ ಫ್ರೈ. ಕಾಲು ಸೂಪ್ ಟೇಸ್ಟ್ ಹೇಗಿದೆ ನೋಡೋಣ. ಕಾಲು ನೀವೇ ನೋಡ್ತಾ ಇದ್ದೀರಾ, ಬೆಣ್ಣೆ ಬೆಣ್ಣೆ ಹತ್ರ ಹಂಗೆ ಕರ್ಗೋಗ್ತಾ ಇದೆ. ಕಾಲು ಸೂಪ್ ಡಿಪ್ ಮಾಡಿದ್ರೆ ಸ್ವಲ್ಪ ಮಸಾಲೆ ಆ್ಯಡ್ ಆಗುತ್ತೆ. ಕಾಲು ಸೂಪ್ನ ಹಂಗೆ ಒಂದು ಬೈಟ್ ಕುಡಿತೀನಿ. ಲೈಟಾಗಿದೆ ಮಸಾಲೆ.
ಹಂಗೆ ಮುರಿದೋಗ್ತಾ ಇದೆ, ಬ್ರೇಕ್ ಆಗೋಗ್ತಾ ಇದೆ. ನೀವೇ ನೋಡ್ತಾ ಇದ್ದೀರ, ಅಷ್ಟು ಚೆನ್ನಾಗಿ ಎಳ್ಸಾಗಿರುವಂಥ, ತುಂಬ ಚೆನ್ನಾಗಿರುವಂಥ ಕಾಲ್ಗಳು ನೋಡಿ. ಟೇಸ್ಟ್ ಮಾತ್ರ ಅಲ್ಟಿಮೇಟು. ನಾವಿವತ್ತು ವಿಸಿಟ್ ಮಾಡಿದ್ದು ಧರ್ಮು ಮೆಸ್ಗೆ. ನಾಟಿ ಸ್ಟೈಲ್ ಇರುವಂಥ ಮನೆ ಊಟ ಇಲ್ಲಿ ಸಿಗೋದು. ಇಲ್ಲಿ ನಾವು ಆಲ್ಮೋಸ್ಟ್ ಎಲ್ಲ ಡಿಶಸ್ಸು ಟ್ರೈ ಮಾಡ್ದೋ, ಒಂದಕ್ಕೊಂದು ಸೂಪರ್ವಾಗಿತ್ತು, ತುಂಬ ಅದ್ಭುತವಾಗಿತ್ತು ಟೇಸ್ಟು. ನೀವು ಬನ್ನಿ, ನಿಮ್ಮ ಫ್ಯಾಮಿಲಿ ಸಮೇತ ಬಂದು ಟ್ರೈ ಮಾಡಿ, ನಿಮ್ಮ ವ್ಯಾಲ್ಯೂಬಲ್ ಕಾಮೆಂಟ್ಗಳನ್ನ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.